ಮಹಾಕುಂಭಮೇಳಕ್ಕೆ ಪ್ರಯಾಗ್ರಾಜಕ್ಕೆ ಏನ್ ಬಂದು ದರ್ಶನ ಪಡ್ಕೊಂಡು ಇಪ್ಪತ್ತೊಂಬತ್ತನೇ ತಾರೀಕಿಗೆ ದರ್ಶನ ತಗೊಂಡು ಎಲ್ಲ ಸ್ನಾನ ಮಾಡ್ಕೊಂಡು ಅಲ್ಲಿಂದ ತಿರ್ಗಾ ನಾವು ಕಾಶಿ ಯಾತ್ರೆಗೆ ಮತ್ತೆ ಇಲ್ಲಿ ಬಂದ್ವಿ. ನಮ್ಗೆ ಆ ಮಧ್ಯದಲ್ಲಿ ಏನ್ ಟ್ರಾಫಿಕ್ ಉಂಟಾಗಿತ್ತು, ಸೊ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಮುಂದ್ಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರುವ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆನೂ ಆಗಿಲ್ಲ, ಏನೂ ಆಗಿಲ್ಲ. ಸೊ ಎಲ್ಲರೂ ಕೂಡ ಸಮಾಧಾನದಿಂದ ಅಗದಿ ಆರಾಮಾಗಿ ನಾವು ಬಂದಿದ್ದೀವಿ. ಇನ್ ಮುಂದೆ ಆದ್ರೂ ಯಾರಾದ್ರೂ ಹೋಗ್ಬೇಕಂದ್ರೆ ಟೋಟಲಿ ಕರ್ನಾಟಕ ಜನತೆ ಯಾರಾದ್ರೂ ಹೋಗ್ತಾ ಇದ್ರೆ ಆರಾಮಾಗಿ ನಿಧಾನವಾಗಿ ಹೋಗಿ, ಅಲ್ಲಿ ಇಲ್ಲಿ ದಟ್ಟಣೆ ಇದ್ದಂತ ಸಂದರ್ಭದಲ್ಲಿ ಸ್ವಲ್ಪ ಎಲ್ಲರೂ ಹುಷಾರಾಗಿ ನೋಡ್ಕೊಂಡು ಹೋದ್ರೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಸೊ ಹಿಂದೂ ಸಂಪ್ರದಾಯ ಪ್ರಕಾರ ಏನ್ ಅಲ್ಲಿ ಒಂದು ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಉತ್ತರ ಪ್ರದೇಶದ ಏನ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಅವರು ಎಲ್ಲಾ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಯಾವುದೇ ರೀತಿಯಿಂದ ಅಡಚಣೆ ಉಂಟಾಗಬಾರ್ದಂಗೆ ತ- ನಾವು ಕೂಡ ಎಲ್ಲ ಮಾಡ್ಬೇಕಾಗತ್ತೆ. ಆದ್ರೆ ಅದರಲ್ಲಿ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿರೋಧಿಸತಕ್ಕಂಥವ್ರು ಏನಾದರೂ ಆ ತರದ ಯಾವುದೇ ಒಂದು ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ರೆ ಅದಕ್ಕೆ ಯಾರು ಕೂಡ ಕಿವಿ ಕೊಟ್ಬೇಡಿ. ಯಾಕಂದ್ರೆ ಕ- ಕಣ್ಣಾರೆ ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡುವಂತ ಒಂದು ಬಸವಣ್ಣವರ ತತ್ವವನ್ನ ನಾವು ಈ- ಇಂಥ ಒಂದು ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಆರಾಮಾಗಿ ಹೋಗಿ ನೋಡುವಂತ ಸ್ಥಳ ಇದೆ. ಆ ಜಾಗದಲ್ಲಿ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆ, ಇವತ್ತು ನಾವು ಕಾಶಿ ಯಾತ್ರೆಯನ್ನು ಕೂಡ ಮುಗಿಸಿ ಮುಂದೆ ಅಯೋಧ್ಯೆಗೆ ಕೂಡ ಹೋಗ್ತಾ ಇದೀವಿ. ಬಟ್ ಅಲ್ಲಿ ಅಯೋಧ್ಯೆಯಲ್ಲಿ ಜನದಟ್ಟಣೆ ಬಹಳ ಇದ್ದಿದ್ರಿಂದ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಹೋಗಿ ಬನ್ನಿ ಅಂತ ಹೇಳ್ತಾ ಹರ ಹರ್ ಮಹಾದೇವ್, ಹರ ಹರ್ ಮಹಾದೇವ್.